ಅಣ್ಣವ್ರ, ನಿಮ್ಮ ಹೆಸರು?
ಸ್ವಾಮಿ ಸರ್.
ಸ್ವಾಮಿ ಅಂತ.
ಹ್ಞೂ ಹೌದು ಸರ್.
ಯಾವ ಊರು ನಿಮ್ಮದು?
ಸರ್ ದ್ಯಾಮನಹಳ್ಳಿ.
ದ್ಯಾಮವನಹಳ್ಳಿ.
ಹ್ಞೂ ಹಿಡ್ಕ ಹೇಳ್ಕ
ಇದು ಚಿತ್ರ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಅಲ್ಲ?
ಜಿಲ್ಲೆ. ಹೌದು ಸರ್.
ಓಕೆ ಅಣ್ಣ, ಇದು ರೈನ್ ಪೈಪ್ ಎಳಿತಿದ್ರಲ್ಲ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಸರ್.
ಈಗ ಏನು ಬೆಳೆ ಹಾಕಿದ್ರಣ್ಣ ಈ ಹೊಲಕ್ಕೆ?
ಸರ್ ಹೇಳಿ ಸರ್. ಕಡಲೆ ಹಾಕಿದ್ದೀವಿ.
ಕಡಲೆ ಹಾಕಿದ್ರಾ?
ಹೌದು ಸರ್.
ಈಗ ಕಡಲೆ ಲೇಟ್ ಆಗೈತೆ, ಸ್ವಲ್ಪ ನೀರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಂ ಎಳಿತಾ ಇದ್ರಲ್ವ?
ಟ್ರೈನ್ ಟ್ಯೂಬ್ ಎಳಿತಿದ್ದೀವಿ ಸರ್.
ಓಕೆ ಅಣ್ಣ, ಇದು ಎಷ್ಟು ಎಕರೆ ಜಮೀನು ಬರುತ್ತೆ?
ಸರ್ ಇದು ಇಪ್ಪತ್ತು ಎಕರೆ ಜಮೀನು ಬರುತ್ತೆ.
ಈ ಕಡಲೆ ಹಾಕಿರೋದು
ಕಡಲೆ ಹಾಕಿರೋದು ಹತ್ತು ಎಕರೆ ಹಾಕಿದ್ದೀವಿ.
ಹತ್ತು ಎಕರೆ ಹಾಕಿದ್ರಾ?
ಹಾಂ ಸರ್, ಬಿತ್ತಿ ಒಂದು ನಾಲ್ಕು ದಿನ ಆಯ್ತು ಇವತ್ತಿಗೆ.
ಯಾವಾಗ ಬಿತ್ತಿದ್ರಣ್ಣ? ಇವಾಗ ಮಳೆ ಇಲ್ಲ, ಸ್ವಲ್ಪ ನೆಲ ಹಸಿ ಇಲ್ಲ ಅಂತ ಹೇಳ್ಬಿಟ್ಟು ಈಗ ರೈನ್ ಪೈಪ್ ಎಳಿತಾ ಇದ್ದೀರಾ?
ರೈನ್ ಪೈಪ್ ಎಳಿತೀವಿ ಸರ್.
ಓಕೆ, ಇದು ರೈನ್ ಪೈಪ್ ಅಣ್ಣ ನೀವೇ ಎಳಿತಾ ಇದ್ದೀರಾ?
ಹಾಂ, ನಾವು ಎಳಿತೀವಿ ಸರ್.
ಅಲ್ಲಿ ಎಷ್ಟು ವರ್ಷದಿಂದ ಅನುಭವ ಐತೆ ಈ ಥರ ನೋಡ್ಕೊಂಡಾಗಲಿ ನೀವು ಮಾಡಿದ್ದಾಗಲಿ
ಸರ್ ನಮಗೆ ಒಂದು ಐದು ವರ್ಷಕ್ಕೆ ಇಲ್ಲಿಗೆ ಅನುಭವ ಇದೆ.
ರೈನ್ ಪೈಪಲ್ಲಿ? ಹಾಂ ಹಾಂ ಮೈಕ್ರೋಜೆಟ್ಟು.
ಹ್ಞೂ
ಓಕೆ, ಇದು ಓವರಾಲ್ ನೀವು ಕೃಷಿನೇ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ.
ಗೊತ್ತಿದೆ ಸರ್, ಗೊತ್ತಿದೆ ಸರ್.
ಹಾಂ ಓಕೆ ಅಣ್ಣ, ಇದು ಪೈಪು ಅದು ಈಗ ಎರಡು ಇಂಚಿನ ಪೈಪ್ ಅದು ಮೇನ್ ಲೈನು, ಅದೆಲ್ಲ ಎಷ್ಟು ಎಷ್ಟು ವರ್ಷ ಆಯ್ತು ಅದನ್ನ ಯೂಸ್ ಮಾಡೋಕೆ ಹಿಡ್ದು?
ಎರಡು ಇಂಚು ಎರಡು ಇಂಚು ಪೈಪ್ ಸರ್ ನಾವು ಸರ್ ಇದು ನಾಲ್ಕು ವರ್ಷ ಆಯ್ತು, ಏನಾಗಿಲ್ಲ
ಇನ್ನೂ ಏನೂ ಆಗಿಲ್ಲ. ಓಕೆ, ಎಷ್ಟು ವರ್ಷದವರೆಗೂ ಬರ್ತಾವಣ್ಣ ಚೆನ್ನಾಗಿ ಇಟ್ಕೊಂಡ್ರೆ?
ಸರ್. ಇದು ಚೆನ್ನಾಗಿ ಇಟ್ಕೊಂಡ್ರೆ ನಮ್ಮ ಅನುಭವದಲ್ಲಿ ಐದಾರು ವರ್ಷ ಬರುತ್ತೆ.
ಹ್ಞೂ ಓಕೆ, ಐದಾರು ವರ್ಷ ಬರುತ್ತೆ.
ಹೌದು.
ಓಕೆ. ಹಾಂ ಹಾಂ ಇದಣ್ಣ ಇದು rain pipe?
ಹಿಡ್ಕ ಸರ್. Sir rain pipe
ಹಾಂ, ಇದೆಷ್ಟು ವರ್ಷ ಬರುತ್ತೆ?
ಇದು ಬರುತ್ತೆ ಸರ್. ಇದು ಒಂದು ಎರಡು ವರ್ಷ ಅಂತೂ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಎರಡು ವರ್ಷ ಅಂತೂ ಬರುತ್ತೆ. ಓಕೆ, ಎಷ್ಟು ಇಂಚಿಂದ ಅಣ್ಣ ಇದು?
ಮುಕ್ಕಾಲು ಇಂಚು ಸರ್ ಇದು.
ಮುಕ್ಕಾಲು ಇಂಚಿಂದ.
ಹೌದು
ಇದು ಯಾವ ತಾನಿದ್ದಣ್ಣ ಹೊಸ ಪೈಪ್ ಸಿಂಬೆ ತಾನಿದ್ರಲ್ಲ?
ಸರ್. ಮೊನ್ನೆ ರೀಸೆಂಟಾಗಿ ಒಂದು ತ್ರೀ ಮಂತ್ಸ್ ಆಯ್ತು.
ತ್ರೀ ಮಂತ್ಸ್ ಆಯಿತಾ ಅಣ್ಣ?
ಹೌದು.
ಇದು ಎಷ್ಟು ಅಡಿಗೆ ಒಂದೊಂದು ಹಾಕ್ಕಂತಿದ್ರೆ ಗ್ಯಾಪ್ ಇದು?
ನಾನು ಆರು ಅಡಿಗೆ ಒಂದು ಹಾಕ್ತಿದ್ದೀನಿ ಸರ್, ಲ್ಯಾಟ್ರಲಿಂದ ಲ್ಯಾಟ್ರಲ್ ಆರು.
ಆರು ಅಡಿಗೆ ಒಂದು ಲ್ಯಾಟ್ರಲಿಂದ ಲ್ಯಾಟ್ರಲ್ಗೆ. ಓಕೆ ಸ್ನೇಹಿತರೆ, ಇದು ಆಲ್ರೆಡಿ ಅಲ್ಲಿ ಎರಡು ಇಂಚಿಂದ ಏನು ಪೈಪ್ ಪೈಪ್ ಐತೆ ಅದು ಹಳೆ ಪೈಪು.
ಹಾಂ ಸರ್.
ಅದಕ್ಕೆ ಅವ್ರು ಆಲ್ರೆಡಿ ಹೋಲ್ ಹೊಡ್ಕೊಂಡಿರ್ತಿರ್ತಾರೆ, ಅವ್ರಿಗೆ ಹೆಂಗೆ ಬೇಕಂಗೆ ಅಡ್ಜಸ್ಟ್ ಮಾಡ್ಕೊಂತಾರೆ. ನೀವು ನೋಡ್ರಿ, ಸೆಂಟ್ರಲ್ ಒಂದು ಕಾಣ್ತಾ ಇದೆ, ಅವ್ರಿಗೆ ಯಾವ ಥರ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೊತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಇಲ್ಲಿಗೊಂದು ಹೋಲಿದೆ, ಅಲ್ಲಿಗೊಂದು ಹೋಲಿದೆ, ಈಗ ಅಷ್ಟಷ್ಟು ಡಿಸ್ಟೆನ್ಸ್ ತೊಗೊತಿದ್ರೆ. ಬೇಕು ಅಂದ್ರೆ ಅಲ್ಲಿ ಕೆಂಪಿದೆ, ಇದನ್ನು ನೆಕ್ಸ್ಟ್ ಯಾವ ಬೆಳೆ ಹಾಕಂತಿದ್ರೆ ಚೇಂಜ್ ಮಾಡ್ಕೊತಿರ್ತಾರೆ.
ಹಾಂ ಸರ್. ಚೇಂಜ್ ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು ಸರ್.
ಹಾಂ ಓಕೆ.
ಕೈ ಬಿಡು, ಕೈ ಬಿಡು.
ಹಾಂ ಹಾಂ
ನಾವು ಇರಲಿ ಅಂತ, ಈಗ ಹಿಂಗೆ ಇರಲ್ಲ ಟೈಮು, ಇರಲಿ ಅಂತ ನಾವು ಇದು ಮಾಡ್ತಿದ್ದೀವಿ.
ಹಾಂ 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 ಓಕೆ. ಹಾಂ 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 ಓಕೆ, ಹಿಂದಕ್ಕೂ ಮುಂದಕ್ಕೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ.
ಅಡ್ಜಸ್ಟ್ ಮಾಡ್ಕೋಬೋದು ಸರ್ ಅಲ್ಲ, ನೀವು ಹೆಂಗ್ ಬೇಕಾದ್ರೆ ಮಾಡ್ಕೋಬಹುದು.
ಹಾಂ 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 ಓಕೆ ಅಣ್ಣ, ಈಗ ಕಡಲೆ ಬಿತ್ತೀವಿ ಅಂತ ಹೇಳಿದ್ರಲ್ಲ, ಎಕರೆಗೆ ಎಷ್ಟು ಕೆ ಜಿ ಬೀಜ ಲೆಕ್ಕಕ್ಕೆ ಬಿತ್ತಿದ್ದೀರಾ?
ಕೈ ಬಿಡು, ಕೈ ಬಿಡು, ಸಾಕು. ಹಾಂ ಸರ್. ಎಕರೆಗೆ ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಬಿತ್ತಿದೆ.
ನಾರ್ಮಲ್ ಮೂವತ್ತರಿಂದ ಮೂವತ್ತೈದು ಕೆ ಜಿನಾ?
ಮೂವತ್ತೈದು ಕೆ ಜಿ. ಆ ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಸಾಕು, ಕೈ ಬಿಡು ಸರ್.
ಹಾಂ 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 ಈರುಳ್ಳಿ ಹಾಕಿದ್ರಣ್ಣ? ಮಳೆಗಾಲದಲ್ಲಿ ಈರುಳ್ಳಿ ಹಾಕಿದ್ರಾ?
ಈರುಳ್ಳಿ ಹಾಕಿದ್ವಿ, ಲಾಸ್ ಆಯ್ತು ಸರ್ ಈರುಳ್ಳಿ.
ಹೌದಾ?
ಹೌದು, ಮಳೆ ಜಾಸ್ತಿ ಆಗಿ ಬಾ ಕಡಿ ಬಾ,
ಏನು ಮಳೆ ಜಾಸ್ತಿ ಆಗಿದ್ದಾಯ್ತಾ? ಬೆಳೆದಿದ್ದ ಬೆಳೆ ಹೊಲದಲ್ಲೇ ಇದಾಯ್ತಣ್ಣ?
ಹೊಲದಲ್ಲೇ ಡ್ಯಾಮೇಜ್ ಬಂತು ಸರ್ ಎಲ್ಲ.
ಹಾಂ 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 ಓಕೆ ಅಣ್ಣ, ಈಗ ಮೊದಲು ಈಗ ಮೊದಲು ನಾವು ನೀರಾವರಿ ಮಾಡ್ತಿದ್ದಕ್ಕೂ ಈ ರೈನ್ ಪೈಪ್ ಬಂದಮೇಲೆ ನಿಮ್ಗೆ ಎಷ್ಟು ಅನುಕೂಲ ಅನ್ಸೈತೆ rain pipe?
ಹ್ಞೂ ಸರ್. Sir rain pipe ಬಂದು ತುಂಬ ಚೆನ್ನಾಗಿದೆ.
ಹಾಂ
ಬಟ್ ಏನಂದ್ರೆ ಸಮಸ್ಯೆ, ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ಸಮಸ್ಯೆ.
ಹಾಂ ಮಳೆ ಜಾಸ್ತಿ ಆಗಿರೋದ್ರಿಂದ.
ಮಳೆ ಇದ್ದೇ ಜಾಸ್ತಿ ಆಗಿರೋದು. ಇಲ್ಲಿ ಇಟ್ಕೊಂಡಾಗ ಮಳೆ ಇಲ್ಲ ಅಂದಿದ್ರು ಸರ್ ರೈನ್ ಟಾಪಿಂದು ಸಮಸ್ಯೆ ಇಲ್ಲ, ರೈತರಿಗೂ ಸಮಸ್ಯೆ ಇಲ್ಲ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಅದೇ ಅದೇ ಅದೇ.
ಹಂಡ್ರೆಡ್ ಪರ್ಸೆಂಟ್ ಬೆಳೆ ಆಗೋದು. ಸರಿ ಯಾಕಂದ್ರೆ ಯಾರೇ ಮಾಡೋಕ್ಕಾಗುತ್ತೆ ಸರ್?
ಹಾಂ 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 ಹೌದು, ಪ್ರಕೃತಿ ಮುಂದೆ ನಾವು ಏನು ಮಾಡೋಕ್ಕಾಗಲ್ಲ.
ಯಾರು ಏನು ಮಾಡೋಕ್ಕಲ್ಲ. ಅಂಗಡಿಯವರು ಪಾಪ ಕೊಟ್ಟಿದ್ದಾರೆ ರೈತರು ಚೆನ್ನಾಗಿರ್ಲಿ ಅಂತ.
ಹ್ಞೂ ಹೌದೌದು
ರೈನ್ ಟ್ಯೂಬ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಕ್ ಬರಲ್ಲ.
ಹೌದೌದೌದು. ಅಣ್ಣ, ಇದು ಈರುಳ್ಳಿ ಯಾವ ಹೊಲಕ್ಕೆ ಹಾಕಿದ್ದು?
ಇದೇ ಹೊಲಕ್ಕೆ ಹಾಕಿದ್ವಿ,
ಇದೇ ಹೊಲಕ್ಕೆ ಈರುಳ್ಳಿ ಹಾಕಿ ಕ್ಲೀನ್ ಮಾಡಿ ಇದನ್ನ ಹಾಕ್ತಿರೋದು.
ಹಾಂ ಕ್ಲೀನ್ ಮಾಡಿ ಹಾಕ್ತಿದ್ವಿ.
ಇದು ಲೆಂತ್ ಪೈಪ್ ಆಲ್ರೆಡಿ ಕೊಯ್ಕೊಂಡಿದ್ರಲ್ಲ, ಅದೇ ಲೆಂತ್ಗೆ ಬಿಡ್ತಾ ಇದ್ದೀರಾ?
ಅದೆಲ್ಲ ಅಂತ
ಎಷ್ಟು ಅಡಿ ದೂರ ಇದ್ದಾರಣ್ಣ ಅವ್ರು ಈಗ ನಿನ್ನಿಂದ ಅಂದಾಜು ಮೀಟ್ರ್ ಅಥವಾ ಅಡಿ ಹೇಳಿದಾರೆ?
ಹಿಡ್ಕ ಮೀಟ್ರ್ ಹೇಳೋದಾದ್ರೆ ಒಂದು ಇಪ್ಪತ್ತು ಮೀಟ್ರ್ ದೂರ ಇದೆ.
ಇಪ್ಪತ್ತು ಮೀಟ್ರ್ ದೂರ ಅದಾರಾ? ಓಕೆ. ಅಷ್ಟುದ್ದ ಪ್ರೆಸರ್ ಹೆಂಗೆ, ಯಾವ ಥರ ಮೇಂಟೈನ್ ಮಾಡ್ತೀರಾ?
ಬರುತ್ತೆ, ಪ್ರೆಷರ್ ಬರುತ್ತೆ. ಎರಡು ಬೋರ್ ಇದಾವೆ ನೀರು, ಐದು ಇಂಚ್ ಬರುತ್ತೆ.
ಎರಡು ಬೋರ್ ಇದಾವಾ? ಹಾಂ ಹಾಂ ಹಾಂ
ಎರಡು ಬೋರಿನ ನೀರು ಇದ್ರಾಗೆ ಬರುತ್ತೆ.
ಹಾಂ ಹಾಂ.
ಆಲ್ರೆಡಿ ಪ್ರೆಷರ್ ಇದೆ.
ಒಂದೇ ಸರಿ ಎಷ್ಟು ಎಕರೆ ಬಿಡ್ತೀರಣ್ಣ ನೀರು? ಇಡೀ ಮುಕ್ಕಾಲು ಎಕರೆಗೆ ಒಂದು ಸರಿ ಬಿಡ್ತೀರಾ?
ಮುಕ್ಕಾಲು ಎಕರೆ ನಿಂತತೆ. ಹಾಂ, ಮುಕ್ಕಾಲು ಎಕರೆ. ಕೈ ಬಿಡ, ಸಾಕು, ಕೈ ಬಿಡ.
ಹಾಂ ಹಾಂ ಓಕೆ.
ಅದೇನು ನೀರು ಹೋದಾಗ ಎತ್ತಾಕಣಂತ ಹಿಡ್ಕ, ಮೂರು ಹಿಡ್ಕ ಹೇಳ್ತೀನಿ.
ಸ್ನೇಹಿತರೆ, ಇದೇ ಹೊಲಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿ ಬೆಳೆ ತೆಗೆದಿದ್ರು. ಈರುಳ್ಳಿಲಿ ಮಳೆ ಜಾಸ್ತಿ ಆಗ್ಬಿಟ್ಟು ಲಾಸ್ ಆಯಿತು. ಈಗ ಮತ್ತೆ ಕಡಲೆ ಹಾಕಿದ್ದಾರೆ. ಕಡಲೆ ಒಂದು ಸ್ವಲ್ಪ ಲೇಟ್ ಆಗಿದೆ, ಒಂದು ಹದಿನೈದು ದಿವಸದಿಂದ ಇಪ್ಪತ್ತು ದಿವಸ ಲೇಟ್ ಆಗಿದೆ. ಈಗ ಸ್ವಲ್ಪ ಭೂಮಿ ಒಣಗಲಾಗಿದೆ ಅಂತಾರೆ, ಅಂದರೆ ಭೂಮಿಲಿ ತೇವಾಂಶ ಇಲ್ಲ. ಅದಕ್ಕೋಸ್ಕರ ಈಗ ರೈನ್ ಜೆಟ್ ಎಳಿತಾ ಇದ್ದಾರೆ, ರೈನ್ ಪೈಪ್ ಎಳಿತಾ ಇದ್ದಾರೆ. ಈಗ ಹಳೆ ಸೇಮ್ ಪೈಪ್ ಲೈನ್ ಏನು ಎತ್ತಿಕ್ಕಿದ್ರೆ ಈಗ ಅದನ್ನೇ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ನೋಡ್ಬೋದು, ಈರುಳ್ಳಿ ಏನು ಹಾಕಿದಾಗ ಪೈಪ್ ಲೈನ್ ಕೊಯ್ಕೊಂಡಿದ್ರು ಅಷ್ಟೇ ಮೀಟ್ರ್ ಉದ್ದ ಇದೆ. ಈಗ ಅದೇ ಪೈಪ್ ಲೈನ ಈಗ ಬಿತ್ತಾದ್ಮೇಲೆ ಮೇನ್ ಲೈನ್ ಎಳ್ಕೊಂಡು, ಮೇನ್ ಲೈನ್ ಆದಮೇಲೆ ಸಣ್ಣ ಸಣ್ಣದಾಗೆ ಪೈಪ್ ಏನೇನು ಕೊಯ್ದಿಟ್ಟಿದ್ರು ಇಪ್ಪತ್ತು ಮೀಟ್ರಿಗೆ ಒಂದು, ಈಗ ಅದನ್ನು ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ರೈನ್ ಪೈಪ್ಗೆ.
ಹಿಡ್ಕ ಮೂರು
ಭಾಳ ಜನ ಕೇಳ್ತಿರ್ತಾರೆ ರೈನ್ ಪೈಪ್ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಹಳೆ ವಿಡಿಯೋದಲ್ಲಿ. ನಮ್ಮ ಚಿತ್ರದುರ್ಗದಲ್ಲಿ ಸ್ನೇಹಿತರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಂಗಡಿಗೂ ಸಿಗ ಸಿಗುತ್ತೆ. ಆಮೇಲೆ ಬೇರೆಯವರು ಬೇರೆ ಬೇರೆ ಬೆಳೆ ಕೇಳ್ತೀರ, ನಿಮ್ಮೂರ ಅಕ್ಕಪಕ್ಕದಲ್ಲಿ ಹಾಕಿದ್ದು ಗೊತ್ತಿದ್ರೆ ಮಾತ್ರ ಮಾಡ್ಲಿಕ್ಕೆ ಹೋಗ್ರಿ. ನಮ್ಮ ಚಿತ್ರದುರ್ಗದಲ್ಲಿ ಎಲ್ಲ ಅಂಗಡಿಯಲ್ಲೂ ರೈನ್ ಪೈಪ್ ಸಿಗುತ್ತೆ. ಅಣ್ಣ, ಇದು ಎಷ್ಟೆಷ್ಟು ಇಂಚಿನ ರೈನ್ ಪೈಪ್ ಬರುತ್ತಣ್ಣ?
ಸರ್, ಒಂದು ಇಂಚಿನ ಬರುತ್ತೆ, ಮುಕ್ಕಾಲು ಇಂಚಿನ ಬರುತ್ತೆ, ಒಂದು ಕಾಲು ಇಂಚಿನ ಬರುತ್ತೆ ಅಷ್ಟೇ.
ಹಾಂ, ಓಕೆ ಓಕೆ. ಹಾಂ, ನಾವು ಯಾವ್ದು ಕೇಳ್ತೀವೋ ಆ ಸೈಜ್ ಕೊಡ್ತಾರೆ.
ಯಾವ್ದು ಬೇಕಾ ಸೈಜ್ ಕೊಡ್ತಾರೆ ಸರ್.
ನಮ್ಮ ದುರ್ಗದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಯೂಸ್ ಮಾಡ್ತಾರೆ, ಎಲ್ಲ ಅಂಗಡಿಗೂ ಸಿಗುತ್ತೆ.
ಎಲ್ಲ ಅಂಗಡಿಯಾಗಿದೆ. ಕಾವೇರಿ ಇದೆ, ಜಾಸ್ತಿ ಯೂಸ್ ಮಾಡ್ತಿದ್ದಾರೆ.
ಹಾಂ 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 ಕಾವೇರಿನೇ ಯೂಸ್ ಮಾಡ್ತಿದ್ದೀರಾ?
ಕಾವೇರಿನೇ ತುಂಬ ಚೆನ್ನಾಗಿದೆ, ಕಾವೇರಿನೇ ಯೂಸ್ ಮಾಡ್ತಿದ್ದಾರೆ ಸರ್. ಹೌದು, ಆಲ್ಮೋಸ್ಟ್ ಆಲ್
ಹಾಂ, ಓಕೆ. ಒಂದು ಎಷ್ಟು ಎರಡರಿಂದ ಮೂರು ವರ್ಷ ಬಾಳಿಕೆ ಬರುತ್ತೆ ಅಂದ್ರಲ್ಲ?
ಎರಡು ವರ್ಷ ಅಂತ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಎರಡು ವರ್ಷ ಬಂದೇ ಬರುತ್ತೆ, ನೀಟಾಗಿ ಇಟ್ಕೋಬೇಕು.
ನೀಟಾಗಿ ಇಟ್ಕೊಂಡ್ರೆ ಅವರು ರೈತರ ಮೇಲೆ ಡಿಪೆಂಡ್.
ಓಕೆ. ಹ್ಞೂ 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 ಹ್ಞೂ
ಎಲ್ಲ ಹಾಕೋದು ಎಲ್ಲ ಬಿಸಾಕೋದಾದ್ರೆ ಯಾವುದು ಬರಲ್ಲ.
ಹೌದು. ಹಾಂ, ನೋಡಿ ಸ್ನೇಹಿತರೆ, ಅಲ್ಲಿ ಲಾಕ್ ಇರುತ್ತೆ, ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಬಿಟ್ಟು ಅದನ್ನೊಳಗೆ ಎಳೆದು ಲಾಕ್ ಕ್ಲೋಸ್ ಮಾಡ್ತಾರೆ. ಲಾಕ್ ಎಳೆದ್ರು ಅಂದರೆ ಮುಗೀತು ಅಷ್ಟೇ. ನೆಕ್ಸ್ಟ್, ಹಾಂ, ನಲ್ಲಿ ಆನ್ ಮಾಡ್ಕೊಳ್ಳೋದು ಆಫ್ ಮಾಡೋದು ಇಲ್ಲಿ ನಮ್ಮ ಕೈಲಿರುತ್ತೆ.
ಏ ಒಂದು ಗಂಟೆ ಕೆಲಸ ಸರ್ ಅದೇನು. ಬಾ ಬಾ ಇದ್ ಬಾ,
ನಮಗೆ ನೀರು ಪ್ರೆಷರ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕೈ ಬಿಟ್ಟು ಬಾ, ಆಮೇಲೆ ಎತ್ತಕ್ಕೆ ಅದೇ.
ನೋಡ್ಬೋದು, ಹೆಚ್ಚು ಕಮ್ಮಿ ಇದು ದೊಡ್ಡ ಹೊಲ, ತುಂಬ ದೊಡ್ಡ ಹೊಲ ಇದೆ, ಒಂದು ಹತ್ತು ಎಕರೆ ಅಂತ ಹೇಳಿದರು. ಅಲ್ಲಿವರೆಗೂ ಉದ್ದಕ್ಕೂ rain pipe centre main main pipe ಪಡ್ಕೊಂಡು ಲೆಫ್ಟ್ ರೈಟು ಇದನ್ನು ಹೇಳ್ಕೊತ ಇದ್ದಾರೆ.
ಎತ್ತಾಕ್ ಎತ್ತಾಕ ಬಿಡ,
ಸ್ನೇಹಿತರೆ ನೋಡ್ಬೋದು, ಇಲ್ಲಿ ರೈನ್ ರೈನ್ ಪೈಪ್ ಹಳೆವು ಕಾಣ್ತಾ ಇದ್ದಾವೆ ಐದು.
ಕೈ ಬಿಡು, ಇರ್ಲಿ ಬಾ. ಅವನ ಎತ್ತಕ್ಕೆ ನಾನು ಹಿಡ್ಕ, ಸಿಂಗಲ್ ಹಿಡ್ಕ,
ಇಲ್ಲಿ ನೋಡಿ, ನನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ. ಇದು ಹೋದ ವರ್ಷ ಮಳೆಗಾಲದಲ್ಲೇ ಈರುಳ್ಳಿ ತಂದಿದ್ದಂತೆ. ಈಗ ನೆಕ್ಸ್ಟು ಇದೇ ಪೈಪ್ನ ಕಡಲೆಗೆ ಹಾಕ್ಕೊಂತಿದ್ದಾರೆ. ಇದನ್ನು ಹುಷಾರಾಗೆ ನೀಟಾಗೆ ಎತ್ತಿಟ್ಕೊಂಡಿದ್ದು ಇದ್ದರೆ ಮಾತ್ರ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಎಲ್ಲಿ ಬೇಕಲ್ಲಿ ಬಿಸಿಲಿಗೆ ಬಿಡ್ತೀವಿ, ಮಳೆಗೆ ಬಿಡ್ತೀವಿ ಅಂದರೆ ಹಾಳಾಗೋಗುತ್ತೆ. ಇದು ಅವರು ರೈತರು ಅವ್ರ ಅಭಿಪ್ರಾಯ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಇದನ್ನೇ ಹೇಳ್ತಾರೆ, ನಾವು ಎತ್ತಿಟ್ಕೋಬೇಕು ನಮ್ಮ ಕೆಲಸ ಆದಮೇಲೆ. ಈಗ ನೋಡಿ, ಇವ್ರು ಎತ್ತಿಟ್ಟಿದ್ರು ಈರುಳ್ಳಿದೆ ಕೆಲಸ ಆದಮೇಲೆ ಇವಾಗ ಮತ್ತೆ ಕಡಲೆಗೆ ಬೇಕು ಹಾಕ್ತಾ ಇದ್ದಾರೆ. ಹಂಗಾಗಿ ಇದು ಬಾಳಿಕೆ ಬರುತ್ತೆ. ಕಾವೇರಿ ತಂದಿದ್ವಿ ಅಂತ ಹೇಳ್ತಿದ್ದಾರೆ. ಕಾವೇರಿ ಕಂಪ್ನಿದೆ ಚೆನ್ನಾಗಿ ಬರುತ್ತೆ ಅಂತ ಅವ್ರ ಅಭಿಪ್ರಾಯ. ಮುಕ್ಕಾಲು ಇಂಚಲ್ಲಣ್ಣ?
ಮುಕ್ಕಾಲು ಇಂಚು
ಹಾಂ, ಮುಕ್ಕಾಲು ಇಂಚಿಂದು ರೈನ್ ಪೈಪ್ ಇದು.
ಹಿಡ್ಕ.
ಅಣ್ಣ, ಈರುಳ್ಳಿ ಲಾಸ್ ಆಯ್ತು ಅಂದರೆ ಬೆಳೆನೇ ಬರಲಿಲ್ಲ ಅಂತನಾ ಅಥವಾ ಏನಂತ?
ಬೆಳೆ ಬಂದೈತೆ ನೀರುಳ್ಳಿ ಕಿತ್ತಿದ್ವಿ,
ಹಾಂ, ಕಿತ್ತಿದ್ರಾ? ಕಿತ್ತಿದ್ದು ಕಿತ್ತಾದ್ಮೇಲೆ ಜಾಸ್ತಿ ಕೆಟ್ಟೋಯ್ತೇನಾ, ಡ್ಯಾಮೇಜ್ ಬಂತು.
ಕಿತ್ತಾದ್ಮೇಲೆ ಡ್ಯಾಮೇಜ್ ಬಂತು. ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾಂ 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 ಹಾಂ.
ಹ್ಞೂ ಹಿಡ್ಕ, ಈ ಮೂರು ಹಿಡ್ಕ, ನಾನು ಹಿಡ್ಕೊಂಡಿ ನೋಡಿ
ಅಣ್ಣ, ಇದು ಈ ಕೃಷಿ ಕೆಲಸ ಬಿಟ್ಬಿಟ್ಟು ಬೇರೆ ಏನಾರು ಕೆಲಸ ಮಾಡ್ತೀರಾ?
ಸರ್. ಜೆ ಸಿ ಬಿ ಇದೆ ಸಂತ.
ಜೆ ಸಿ ಬಿ ಇದೆಯಾ? ಜೆ ಸಿ ಬಿ ಕೆಲಸ ಮಾಡಿಸ್ತೀರಾ?
ಹೌದು, ಈ ಕಡೆಗೆ ಬಾ. ಹಾಂ, ಇದು ಎತ್ತಕ್. ಹಾಂ
ಅಣ್ಣ, ನಲ್ಲಿ ಎಷ್ಟು ಕೊಂಡು ಬೀಳ್ತವೆ?
ಸರ್, ನಾವು ಆರಡಿಗೆ ಒಂದು ಹಾಕಿದ್ವಿ.
ಅಲ್ಲಲ್ಲ, ಹಾಂ ಓಕೆ. ರೇಟು ನಲ್ಲಿಗೆ
ನೆಲ್ಲಿ ಬಂದು ಹದಿನೈದು ರೂಪಾಯಿ.
ಹದಿನೈದು ರೂಪಾಯ?
ಹೌದು, ಕಾವೇರಿ ಕಂಪ್ನಿ.
ಕಾವೇರಿ ಕಂಪ್ನಿವೆಯಾ? ಹಾಂ, ಕಂಪ್ನಿ ಹೋದರೆ ರೇಟು, ಲೋಕಲ್ ಆದರೆ ಸ್ವಲ್ಪ ಕಮ್ಮಿ ಕೊಡ್ತಾರೆ.
ಕಂಪ್ನಿ ಹೋದ್ರೆ ಹತ್ತು ರೂಪಾಯಿ ಒಂದು ಲೋಕಲ್.
ಹಾಂ ಹಾಂ, ಲೋಕಲ್ ಆದರೆ ಹತ್ತು ರೂಪಾಯಿಗೆ ಒಂದು ಕೊಡ್ತಾರೆ.
ಹಾಂ ಕಂಪ್ನಿ
ಕಂಪ್ನಿ ಮೇಲೆ ಡಿಪೆಂಡು, ಕೆಲವೊಂದು ಸಾರಿ ಸೀಸನ್ನಲ್ಲಿ ಅಂಗಡಿ ಮೇಲೂ ಡಿಪೆಂಡ್ ಆಗುತ್ತಲ್ಲ.
ಅಂಗಡಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ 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 ಹಾಂ
ಸೀಸನ್ ಕಮ್ಮಿ ಸಿಗುತ್ತೆ, ಅನ್ ಸೀಸನ್ ಜಾಸ್ತಿ ರೇಟ್ ಹೇಳ್ತಾರೆ.
ಹೌದೌದು.
ಅದು ಯುಗಾದಿ ದೀಪಾವಳಿ ಆಫರ್ ಇದ್ದಂಗೆ ಸರ್ ಅದು.
ಹಾಂ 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 ಹಾಂ
ಬಾ, ಕೈ ಬಿಟ್ಟು ಬಾ, ಹಿಡ್ಕ ಬಾಸ್, ಹಿಡ್ಕ, ಹಿಡ್ಕಮ್ಮ. ಹಾಂ, ಹಿಡ್ಕಮ್ಮ ಹಿಡ್ಕಮ್ಮ ಹಿಡ್ಕಮ್ಮ. ಸರ್ ಭಾರಿ ಈಸಿ ಸರ್ ಇದು ಕೆಲಸ.
ಹ್ಞೂ,
ಮಾಡೋ ಮೆಥಡ್ ಇರ್ಬೇಕು ಅಷ್ಟೇ ಮೇನ್.
ಅದೇ ಅದೇ ಐಡಿಯಾ ಇರಬೇಕು.
ಹಾಂ, ತಡಿ ತಡಿ ತಡಿ. ಹಾಂ, ಹಿಡ್ಕ, ಎರಡು ಎರಡು ಹಿಡ್ಕ. ಬಾ ಇಲ್ಲಿ ಸೆಂಟ್ರಿ ಬಾರ ಬಾ. ಮಾಡೋ ಮೆಥಡ್ ಇರ್ಬೇಕು ಸರ್ ಮೇನ್.
ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ಕೊಂಡ್ರಿ ಇದನ್ನ ಹಾಕ್ಲಿಕ್ಕೆ?
ಸರ್ ಇದೊಂದು ಮೂರು ಅವರಲ್ಲಿ ಮುಗಿಸ್ಬಿಡ್ತೀನಿ ನಾನು.
ಮೂರು ಅವರಲ್ಲಿ ಮುಗ್ದೋಗುತ್ತಾ?
ಎರಡರಿಂದ ಮೂರು ಅವರಲ್ಲಿ ಹಾಕ್ಬಿಡ್ತೀನಿ ಒಂದು ಎರಡು ಎಕರೆ.
ನೋಡಿ ಸ್ನೇಹಿತರೆ, ಇಷ್ಟೇ ಕೃಷಿ ದೊಡ್ಡ ಜಮೀನಿದೆ. ಇದು ಆಲ್ರೆಡಿ ಮೂರು ಅವರಿಗೆ ಇದರ ಎಲ್ಲ ಕೆಲಸ ಮುಗಿಸ್ಬಿಡ್ತಾರೆ. ಅಂದರೆ ನನ್ನ ಪ್ರಕಾರ ಇವ್ರು ಇವಾಗ ನಾಲ್ಕು ಗಂಟೆ ಸ್ಟಾರ್ಟ್ ಮಾಡಿದ್ದಾರೆ, ಮೂರುವರೆ ನಾಲ್ಕು ಗಂಟೆಗೆ.
ಎತ್ತಾಕ್
ಈಗ ಕತ್ಲಾಗೋದ್ರೊಳಗೆ ಇದಷ್ಟಕ್ಕೂ ಲೈನ್ ಎಳಿತಾರೆ. ರಾತ್ರಿ ಕರೆಂಟ್ ಹೋದರೆ ನೀರು ಬಿಡೋ ವ್ಯವಸ್ಥೆ ಮಾಡ್ತಾರೆ ಇವರು.
ಎಷ್ಟು ಲೈನ್ ಎಳಿತೀನಿ
ಇವತ್ತು ಎಷ್ಟೊತ್ತಿದ್ರು ನೈಟ್ ನೀರು ಬಿಡೋಂಗೆ ಮಾಡ್ತಾರೆ. ಈಗ ಆಲ್ರೆಡಿ ಗೇಟ್ ವಾಲ್ ಫಿಕ್ಸ್ ಇರುತ್ತೆ, ಕನೆಕ್ಟ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡು ನೋಡ್ಕೊಂಡು ಎಳ್ಕೊಂಬಿಡ್ತಾರೆ ಹಿಂದೆ ಮುಂದೆ.
ಹಿಡ್ಕ.
ಮತ್ತು ಯಾವ ಕಡೆ ಇದಾಗಿದೆ ಅದನ್ನು ನೋಡ್ಕೊಂಡು ಎಳ್ಕೊಂಡು ಕೆಲಸ ಮುಗಿಸ್ಕೊತಾರೆ.
ಇರೋ ಲೈನ್ ಎಳೆಯೋದೇ ಲೇಟ್ ಸರ್.
ಲೈನ್ ಎಳಿಯೋದು ಲೇಟು.
ಹಾಂ, ಲೈನ್ ಎಳ್ಕೊಂಡು ಕಲೆಕ್ಷನ್ ಕೊಡೋದೇ ಲೇಟು.
ಹಾಂ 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 ಹಾಂ
ಇನ್ನು ಇದ್ದಿದ್ದೆಲ್ಲ ಅತಿ ಸ್ಪೀಡಾಗಿ ಹೋಗ್ಬಿಡುತ್ತೆ.
ಹ್ಞೂ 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 ಸ್ನೇಹಿತರೆ ನೋಡ್ಬೋದು, ಹೊಲದಲ್ಲಿ ಈಗಲೂ ಈರುಳ್ಳಿ ಕಾಣ್ತಾ ಇದ್ದಾವೆ ನಿಮಗೆ. ಈರುಳ್ಳಿ ಲಾಸ್ ಆಗೋಯ್ತು ಅಂತ ಹೇಳಿರು, ಮಳೆ ಜಾಸ್ತಿ ಆಗ್ಬಿಟ್ಟು. ನೋಡಿ ಈರುಳ್ಳಿಗಳು ಅಲ್ಲಲ್ಲೇ ಕಾಣ್ತಾ ಇದ್ದಾವೆ. ಅಣ್ಣ, ಒಂದು ಎಕರೆಗೆ ಈರುಳ್ಳಿಗೆ ಎಷ್ಟು ಖರ್ಚು ಬರುತ್ತೆ ಈಗಿನ ದಿನದಾಗ?
ಐವತ್ತು ಸಾವಿರ ಬರುತ್ತೆ.
ಮಿನಿಮಮ್ ಐವತ್ತು ಸಾವಿರ ಬರುತ್ತೆ.
ಕಡಿಮೆ ಅಂದ್ರೆ ಐವತ್ತು ಸಾವಿರ ಬರುತ್ತೆ.
ಹಾಂ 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 ಹಾಂ
ಸಾಕಾಗ್ಬಿಟ್ಟು ಬಾ.
ಅಣ್ಣ, ಈಗ ಕಡಲೆ ಮನೆ ಬೀಜ ಹಾಕಿದ್ರಾ ಅಥವಾ ಪ್ಯಾಕೆಟ್ ಕೃಷಿ ಇಲಾಖೆ ತಂದಿದ್ರಾ?
ಕೃಷಿ ಇಲಾಖೆ ತಂದಿರಿ ಸರ್.
ಹೆಂಗೆ ಇವತ್ತು ಪ್ಯಾಕೆಟ್ ಇಪ್ಪತ್ತು ಕೆ ಜಿ?
ಸಾವಿರದ ನಾನ್ನೂರ ಚಿಲ್ಲರೆ ಸರ್.
ಹಾಂ,
ಸಾವಿರದ ನಾನ್ನೂರ ಐವತ್ತು.
ಸಾವಿರದ ನಾನ್ನೂರ ಐವತ್ತು ಇಪ್ಪತ್ತು K G bag.
ಹ್ಞೂ
Okay, ಇಪ್ಪತ್ತು ಕೆ ಜಿ ಬ್ಯಾಗಲ್ಲ?
sir, bag ಇಪ್ಪತ್ತು ಕೆ ಜಿ. ಹೌದು.
ಓಕೆ ಅಣ್ಣ, ಈ ಕಡೆ ನಿಮ್ಮ ಕಡೆ ಗೊಬ್ಬರ ಏನಾರು ಹಾಕ್ತಾರಾ, ಬರೀ ಪ್ಲೈನ್ ಹಾಕ್ತಾರಾ?
ಗೊಬ್ಬರ ಹಾಕ್ತೀವಿ.
ಗೊಬ್ಬರ ಹಾಕ್ತೀರಾ?
ಹ್ಞೂ, ಗೊಬ್ಬರ ಹಾಕಿ ಬಿತ್ತದ ನಾವು ಸರ್.
ಹೌದಾ? ಏನು ಹಾಕ್ತೀರ ಅಣ್ಣ ಗೊಬ್ಬರ?
ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಹಾಕ್ತೀವಿ.
ಒಂದು ಎಕರೆ ಲೆಕ್ಕಕ್ಕೆ ಹಾಕಿರಾ ಯಾ ಪ್ಯಾಕೆಟ್ ಲೆಕ್ಕಕ್ಕೆ ಹಾಕಿರಾ?
ಎಕರೆ ಒಂದು ಪ್ಯಾಕೆಟ್ ಹಾಕ್ತೀವಿ.
ಎಕರೆಗೆ ಒಂದು ಪ್ಯಾಕೆಟು.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾಂ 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 twenty M M Kaveri rain pipe. ಹ್ಞೂ ಅಣ್ಣಾರ, ಇಷ್ಟೊತ್ತು ಈ ರೈನ್ ಪೈಪ್ ಎಳೆಯೋದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ.
ಹಾಂ ಸರ್.
ಆಮೇಲೆ ಹಂಗೆ ಈರುಳ್ಳಿ ಸ್ವಲ್ಪ ಲಾಸ್ ಆಯಿತು, ಮಳೆ ಜಾಸ್ತಿ ಆಗಿ ಅಂತ ಹೇಳಿದ್ರಿ.
ಸರ್.
ನಿಮ್ಮ ಈಗ ಈರುಳ್ಳಿ ಲಾಸ್ ಆಗಿದೆ. ಈಗ ಪ್ರಕೃತಿ ಪ್ರಕೃತಿಯಿಂದ ಮಳೆ ಹೆಚ್ಚಾದಾಗ, ಶೀತ ಆದಾಗ ನಾವು ಏನು ಮಾಡಲಿಕ್ಕಾಗಲ್ಲ. ನಿಮಗೆ ಆಗಿರೋ ಲಾಸು ಈ ಕಡಲೆಲ್ಲಾರು ಸ್ವಲ್ಪ ಸಮಾಧಾನ ತಂದ್ಕೊಡ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀವಿ. ಧನ್ಯವಾದಗಳು ಅಣ್ಣ, ನಮಸ್ಕಾರ.
ನಮಸ್ಕಾರ ಸರ್.